Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೋರಿಕೆ ಒಂದು.
ಅಮ್ಮ, ಈಗ ರೋಸ್ ಇಟ್ಕೊಂಡು ಬಂದಿದ್ದೀರಾ ಬೆಳಗ್ಗೆನೆ, ಏನು ಹೇಳ್ತೀರಾ? ಯಾಕೆ ಅಷ್ಟೊಂದು ಇಷ್ಟ Appu ಅಂದ್ರೆ?
Appu ಅಂದರೆ ನಮ್ಮ ಮನೆ ಮಗ ಇದ್ದ ಹಾಗೆ. ಅವನು ಗಳಿಸಿರೋ ಪ್ರೀತಿ, ಜನರನ್ನ ಪ್ರೀತಿಯಿಂದ ಗೆದ್ದಿರೋದು. ಎಲ್ಲರೂ ಏನೇನೋ ಮಾಡಿ ಗೆದ್ದಿದ್ದಾರೆ, ಅವನು ಪ್ರೀತಿಯಿಂದ ಗೆದ್ದು ಆ ನಗು ಇದೆಯಲ್ಲ, ಆ ಮಗುನ ನಗು, ಅದು ನೋಡಿಬಿಟ್ರೆ ನಮ್ಗೆ ಏನಾದರೂ ತೊಂದರೆ ಕಷ್ಟ ಏನೇ ಬಂದಿದ್ರು ಕೂಡ ಆ ಫೋಟೋದಲ್ಲಿ ಆ ಮಗುವನ್ನ ನಗು ನೋಡಿಬಿಟ್ರೆ ನಮಗೆ ಪುನರ್ಜನ್ಮ ತಾಯಿ. ಅಷ್ಟು ಚೆನ್ನಾಗಿ ಅದು ಮಗು ಅರಳುತ್ತೆ. ಇನ್ನು ಏನು ಹೇಳಬೇಕು, ಅದು ಮನೆ ಮಗ ಅಲ್ಲ, ಇಡೀ ಕುಟುಂಬ, ಅವರು ರಾಜ್ಕುಮಾರ್ ಕುಟುಂಬ ದೊಡ್ಡ ಮನೆ, ಅವರಂತೆ ಯಾರೂ ಬಾಳಕ್ಕಾಗಲ್ಲ. ನಾವು ಅವರನ್ನ ಅನುಸರಿಸ್ಕೋಬೇಕು, ನಾವು ದೊಡ್ಡೋರಾಗಬೇಕು ಅವ್ರ ಥರ. ಅದಕ್ಕೆ Appu ನಮ್ಮನೆ ಮಗ.
ಯಾಕೆ ಅಷ್ಟೊಂದು ಎಮೋಷನಲ್ ಆಗ್ತಾ ಇದ್ದೀರಾ? ಕಣ್ಣಲ್ಲಿ ನೀರು ಕಾಣಿಸ್ತಾ ಇದೆ.
Appu ಅಂದರೆ ನಮಗೆ ಅಷ್ಟು ಪ್ರೀತಿ. ನಾವು ಕುಟುಂಬದಲ್ಲಿ ಯಾರಿಗೇನಾದರೂ ಇಷ್ಟೊಂದು ನಮಗೆ ನೋವಾಗಲ್ಲ. Appu ಅಂದರೆ ನಮಗೆ ಅಷ್ಟೊಂದು ಅಭಿಮಾನ. ಆ ನಗು ನಮ್ಮನ್ನು ಗೆಲ್ಲಿಸ್ಬಿಟ್ಟಿದೆ. ಇಡೀ ಕರ್ನಾಟಕ ಜನತೆ ಎಲ್ಲ, ಪಾಕಿಸ್ತಾನ, ಅಮೇರಿಕಾ ಎಲ್ಲೆಲ್ಲೋ ಫೇಮಸ್ ಆಗಿಬಿಟ್ಟಿದ್ದಾರೆ. ಅವರು ತೀರಿದಾಗ ಎಲ್ಲ ಇಡೀ ರಾಷ್ಟ್ರ, ಇಡೀ ಜಗತ್ತು ಕಣ್ಣೀರು ಹಾಕಿದೆ. ನಾವೇನು ತಾಯಿ, ಅವ್ರ ಮನೆ ತಾವು ನಮ್ಗೆ ತವ್ರ ಮನೆ, ದೊಡ್ಡ ಮನೆ ಅಂದರೆ ನಮಗೆ ತವ್ರ ಮನೆ ಕರ್ನಾಟಕದವರಿಗೆ. ನಮಗೆ ಕಣ್ಣೀರು ಬರಲ್ವಾ ಹೇಳಿ ಮತ್ತೆ, ಅಲ್ವಾ? ನಿಮಗೂ ಬರ್ತಾ ಇದೆ ತಾನೇ? ಅಷ್ಟು ಅದು ಹಾಗೆ ಬರಲ್ಲ ತಾಯಿ, ಇಲ್ಲಿದ್ದರೆ, ಇಲ್ಲಿ ಅಭಿಮಾನ ಪ್ರೀತಿ ಇದ್ರೆ ಮಾತ್ರ ಬರುತ್ತೆ ಅದು, ಅಲ್ವಾ? ಒಳ್ಳೇದಾಗಲಿ.
ಅವರೆಲ್ರಿಗೂ ದೇವರಾಗ್ಬಿಟ್ಟಿದ್ದಾರೆ. ಇವತ್ತು ದೇವಸ್ಥಾನದ ಥರನೇ ಅಲಂಕಾರ ಮಾಡಿದ್ದಾರೆ ಅವ್ರ.
ಅಮ್ಮ ಒಂದು ಮಾತು ಹೇಳ, ಶಿವಣ್ಣಗೆ ಹುಷಾರಿಲ್ದಾಗ ರಾಜ್ಕುಮಾರ್ ಅಣ್ಣ, ಪಾರ್ವತಮ್ಮ ಅವ್ರ ಜೊತೆಗೆ Appu ಕೂಡ ಮೇಲೆಯಿಂದ ಆಶೀರ್ವಾದ ಮಾಡಿ ಗೆಲ್ಲಿಸ್ಕೊಂಡು ಕರ್ಕೊಂಡ್ಬಂದಿರೋದು. ಪುನರ್ಜನ್ಮ, ಶಿವಣ್ಣಗೆ ಪುನರ್ಜನ್ಮ ಆಗಿರೋದು ಮೇಲೆ ಕುಂತು ಅವ್ರು ಆಶೀರ್ವಾದ ಮಾಡಿರೋದು. ಗೀತಕ್ಕ ಹೋರಾಡಿದ್ದಾರೆ, ಇಲ್ಲ ಅಂತಿಲ್ಲ, ಅವ್ರ ಜೊತೆಗಿದ್ದು ಹೋರಾಡಿದ್ದಾರೆ. ಆದರೆ ಮೇಲಿಂದ ಆಶೀರ್ವಾದ ಆಗಿರೋದು ತಂದೆ ತಾಯಿ ತಮ್ಮ ಎಲ್ಲರ ಆಶೀರ್ವಾದದಿಂದ ಅವರು ಪುನರ್ಜನ್ಮ ಪಡೆದಿರೋದು.
ಇಡೀ ಮನೇಲಿ ಎಲ್ಲರೂ ಇಷ್ಟ ನಿಮಗೆ.
ಅಯ್ಯೋ, ಅವ್ರ ಅಭಿಮಾನಿ ಅಮ್ಮ. ನಾವು ಹುಟ್ಟಿದ ಅರಬ್ಬೆ ನಮಗೆ ಗೊತ್ತಿರೋದು ಚಿತ್ರರಂಗದಲ್ಲಿ ರಾಜ್ಕುಮಾರ್ ಬಿಟ್ಟರೆ ನಮಗೆ ಅಷ್ಟೊಂದು ಏನು ಎಲ್ರಿಗೂ ಗೊತ್ತು. ನಮ್ಮ ಮನೆ ಕುಟುಂಬ ಅಂದರೆ ರಾಜ್ಕುಮಾರ್ ಮನೆ ಕುಟುಂಬ ಗೊತ್ತಾ? ಹಸ್ಕೊಂಡು ಅವ್ರ ಮನೆಗೆ ಹೋಗಿರೋರು ಯಾರಾದರೂ ತಿಂದೆ ಉಣದೆ ಕುಡಿದೆ ಆಚೆ ಬಂದಿದ್ದಾರ? ಅದು ಒಂದು ದಾಸೋಹ. ಮನೆಗೆ ಯಾರೇ ಹೋಗಲಿ ಮೊದಲು ಅವರು ನೀರು ಕೊಟ್ಟು ಆಹಾರ ಕೊಟ್ಟು ಅವರನ್ನು ಪ್ರೀತಿಯಿಂದ ಗೆದ್ದಿದ್ದಾರೆ. ಇವಾಗ ಜನ ದುಡ್ಡಿನಿಂದ ಗೆದ್ದಿರೋ ಕುಟುಂಬ ಅಲ್ಲ ಅದು, ಅಭಿಮಾನ ಪ್ರೀತಿಯಿಂದ ಗೆದ್ದಿರೋದು. ಆ ಥರ ಇವಾಗ ಯಾರಿಗೂ ಬರಲ್ಲ ತಾಯಿ. ನಾನು ಹೀರೋ, ನೀನು ಹೀರೋ, ಎಲ್ಲರೂ ಹೀರೋ. ಆದರೆ ಅವರು ಹೀರೋ ಅಲ್ಲ, ನಮ್ಮ ಮನೆ ಗೆದ್ದಿರೋ ಮನೆ ಕುಟುಂಬ ಅದು, ನಮ್ಮ ಕುಟುಂಬ. ಆಯ್ತಾ?
ಅಶ್ವಿನಿ ಅವ್ರು ನೋಡಿದಾಗ ಎಷ್ಟು ಬೇಜಾರಾಗುತ್ತೆ, ಮಕ್ಕಳನ್ನ ನೋಡಿದಾಗ, ಎಲ್ಲರನ್ನು ನೋಡಿದಾಗ?
ಅದು ನೋಡಿ ತಾಯಿ, ತುಂಬ ಬೇಜಾರು. ಅಶ್ವಿನಿ ಮೇಡಮ್ಮು ಮುಖದಲ್ಲಿ ನಗ್ತಾ ಇರ್ತಾರೆ, ಒಳಗಡೆ ನೋವಿರುತ್ತೆ. ಅದು ನಮಗೆ ಮಾತ್ರ, ಸ್ತ್ರೀಯರಿಗೆ ಮಾತ್ರ ಗೊತ್ತಾಗೋದು ಅದು. ಹೌದ್ರಾ? ಹಾಂ, ಅವರು ಎಷ್ಟು ಗಟ್ಟಿ ಮನಸ್ಸು ಮಾಡ್ಕೊಂಡಿದ್ದಾರೆ ಅಂದರೆ ನಮ್ಮ ಸ್ತ್ರೀಯರಿಗೆ ಮಾತ್ರ ಗೊತ್ತಾಗುತ್ತೆ ಅದು, ಅಲ್ವರ? ನೋವಿದೆ, ಮೇಲ್ಗಡೆ ನಕ್ಕೊಂಡಿದ್ರು ಕೂಡ ಒಳಗಡೆ ನೋವಿರುತ್ತೆ. ಆಶೀರ್ವಾದ ಇದೆ. ನಮ್ಮ ಇಡೀ ಜಗತ್ತಿನಲ್ಲಿ ಎಷ್ಟು ಅಭಿಮಾನಿ ಇದ್ದಾರೆ, ಅವರೆಲ್ಲರ ಆಶೀರ್ವಾದ ದೊಡ್ಡ ಮನೆ ಕುಟುಂಬಕ್ಕೆ ಇದ್ದೇ ಇದೆ. ಅದಕ್ಕೆ ಶಿವಣ್ಣ ಮತ್ತೆ ಪುನರ್ಜನ್ಮ ಪಡ್ಕೊಂಡು ಹುಟ್ಟಿ ಬಂದಿರೋದು. ಜೈ ಶಿವಣ್ಣ, ಜೈ ಶಿವಣ್ಣ, ಜೈ Appu, ಜೈ ರಾಜ್ ಕುಟುಂಬ ಬೆಳಗ್ಲಿ.
Appu ಅಂದ್ರೆ ಏನು ನಿಮ್ ಪ್ರಕಾರ?
Appu ಅಂದ್ರೆ ಅದು ಹೂವು, ಮೊಗ್ಗು. ನಾನು ಅದಕ್ಕೆ ತಗೊಂಬಂದೆ ಇರೋದು. ಹೂವು ಎಲ್ರಿಗೂ ಇಷ್ಟ, ಎಲ್ರಿಗೂ ಇಷ್ಟ. ಯಾರಿಗಿಷ್ಟ ಇಲ್ಲ ಹೇಳಿ ಹೂವು? ಪರಮಾತ್ಮ ಪರಮಾತ್ಮ ಪಿಕ್ಚರ್ ಹಾಗೆ ಮಾಡಲಿಲ್ಲ. ಅದಕ್ಕೊಂದು ಹೆಸರು ಬರಬೇಕಾದ್ರೆ ಆ ಮಗುನಲ್ಲಿ ಒಬ್ಬ ಪರಮಾತ್ಮ ಇದ್ದ. ಆ ಪರಮಾತ್ಮ ಇರೋದಕ್ಕೇನೆ ಆ ಟೈಟಲ್ ಬಂದಿರೋದು. ಹೇಳ್ತೀರಾ?
Thank you madam.
Thank you, thank you.
So ನೋಡಿದ್ರಲ್ಲ ಅಭಿಮಾನಿಗಳು ಏನು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು. Appu ಅಂತ ಅಂದ್ರೇನೆ ಒಂದ್ ರೀತಿ ಅಭಿಮಾನ, Appu ಅಂತ ಅಂದ್ರೆ ವ್ಯಕ್ತಿ ಅಲ್ಲ ವ್ಯಕ್ತಿತ್ವ ಅನ್ನೋದನ್ನ ಅಭಿಮಾನಿಗಳು ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.